ಹೌದೌದು ಹೌದೌದೌದು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Raviraj, journey with Raviraj YouTube ಚಾನಲಿಂದ. ನೋಡಿ, ಇವತ್ತು ಬಿಸಿಲಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಯಾಕಪ್ಪ ಅಂತಂದರೆ ಸಿಕ್ಕಾಪಟ್ಟೆ ನೀರಿನ ಅಭಾವ ಇದೆ ಇಲ್ಲೆಲ್ಲ. ನಮ್ಮ ಕಡೆ ನೀರು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಕಾರಣ 2023ರಿಂದ ಇಲ್ಲಿವರೆಗೂ ಮಳೆನೇ ಬಂದಿಲ್ಲ ಸರಿಯಾಗಿ. ನೋಡಿ, ನನ್ನ ಹಿಂದೆ ತೋಟ ಕಾಣಿಸ್ತಿದೆ ನಿಮಗೆ, ಅಡಿಕೆ ತೋಟ ಕಾಣಿಸ್ತಿದೆ, ಎಲ್ಲ ಒಣಗೋಗ್ಬಿಟ್ಟಿದೆ, ನೋಡ್ತಾ ಇದ್ದೀರಿ ನೀವು. ಅದಕ್ಕೋಸ್ಕರ ಇದಕ್ಕೆ ಪರಿಹಾರ ಏನು, ಏನು ಮಾಡ್ತಾರೆ ಇದಕ್ಕಂತ ಆ ಒಂದು ವಿಚಾರನ ತಮಗೆಲ್ಲರಿಗೂ ತಿಳಿಪಡಿಸೋಕೆ ಇದು ಮಾಡ್ತಿದ್ದೀನಿ. ಹೇಗಂತಂದರೆ ಇದಕ್ಕೆ ಪರಿಹಾರ ಏನಂತಂದರೆ ಬೋರ್ವೆಲ್. ಬೋರ್ವೆಲ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತು, ಬೋರ್ ಹೊಡಿಸ್ತಾರೆ. ಭೂಮಿಯಲ್ಲಿರುವಂಥ ನೀರನ್ನ ಹೊರಗೆ ತೆಗಿಯೋಕ್ಕೆ ಬೋರ್ ಹೊಡಿಸ್ತಾರೆ. ಅದನ್ನೇ ಇವತ್ತು ಆ ಬೋರ್ನ ಹೇಗೆ ಹೊಡಿಸ್ತಾರೆ, ಯಾಕೆ ಹೊಡಿಸ್ತಾರೆ, ಆ ಬೋರ್ನ ಹೊಡ್ಸೋಕೆ ಏನೇನೆಲ್ಲ ಬೇಕು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳೋಣ ಬನ್ನಿ. ನೋಡಿ, ಅಡಿಕೆ ತೋಟ ಎಲ್ಲ ಒಣಗ್ಕೊಂಡು ಹೋಗ್ಬಿಟ್ಟಿದೆ. ಅದಕ್ಕೋಸ್ಕರ ನೀರು ಬೇಕೇ ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಬೋರ್ ಹೊಡಿಸ್ಲೇಬೇಕಾಗುತ್ತೆ. ನೀರು ಆ್ಯಕ್ಚುಲಿ ಬಿದ್ದಿದೆ. ರೈತರಿಗೆ ನೀರಿಲ್ದಿದ್ದಂತಂದರೆ ಬೆಳೆ ಸಿಗಲ್ಲ. ಬೆಳೆ ಸಿಗಲಿಲ್ಲ ಅಂತಂದರೆ ನಮ್ಮ ದೇಶದ ಜನಕ್ಕೆ ಊಟ ಸಿಗಲ್ಲ. ಊಟ ಸಿಗಲಿಲ್ಲ ಅಂತಂದರೆ ನಾವು ಬದುಕೋಕ್ಕಾಗಲ್ಲ. ಅದಕ್ಕೋಸ್ಕರ ಬೋರ್ನ ಹೊಡಿಸ್ಲೇಬೇಕು, ಬೋರ್ವೆಲ್ನ ಹೊಡಿಸ್ಲೇಬೇಕು. ನೋಡಿ, ಎಲ್ಲ ಒಣಕೊಂಡು ಹೋಗ್ಬಿಟ್ಟಿದೆ. ಇದೇ ನೋಡಿ ಬೋರ್ವೆಲ್ ಗಾಡಿ ಇದು. ನೋಡಿ, ಇದೇ ಕೇಸಿಂಗ್ ಪೈಪು. ಭೂಮಿಯಲ್ಲಿ ಬೋರ್ ಹೊಡೆದಾಗ ಇದನ್ನೇ ಬಿಟ್ಟು ನಿಮಗೆಲ್ಲ ಗ್ರಿಪ್ ಬಿಡ್ತಾರೆ. ಇದರಲ್ಲಿ ಮೋಟ್ರ್ ಬಿಡ್ತಾರೆ ನಿಮಗೆ ಬೋರೆಲ್ಲ ಹೊಡೆದ್ಮೇಲೆ. ಆಮೇಲೆ ನಿಮ್ಗೆ ನೀರು ಬರುತ್ತೆ. ಇದು ನೋಡಿ, ವೆಲ್ಡಿಂಗ್ ಮಾಡ್ತಾ ಇದ್ದಾರೆ ಇದನ್ನ. ನೋಡಿ, ಇದೆಲ್ಲ ನಮ್ಮ ಇಲ್ಲೆಲ್ಲ ಲೇಬರ್ಸ್ ಇರ್ತಾರಲ್ಲ, ಇಲ್ಲಿ ಅಡುಗೆ ಮಾಡ್ಕೊಳಕ್ಕೆ ಸಾಮಗ್ರಿಗಳು. ಇವರೆಲ್ಲ ನೈಟು ಆಗಲೂ ಈ ಗಾಡಿ ಹತ್ರನೇ ಇರ್ತಾರೆ ಎಲ್ಲರೂ ಕೂಡ. ಇಲ್ಲೆಲ್ಲ ನೋಡಿ, ಅವರು ಅಡುಗೆ ಮಾಡ್ಕೊಳಕ್ಕೆಲ್ಲ ಸಾಮಗ್ರಿಗಳೆಲ್ಲ ಇದಾವೆ ನೋಡಿ. ತರಕಾರಿ, ಇಲ್ಲಿ ಪಾತ್ರೆಗಳು ಎಲ್ಲ ಇದ್ದಾವೆ. ಇದೇ ಲಾರಿಲಿ ಇರ್ತಾರೆ ಅವರು. ಇದೇ ಲಾರಿಯಲ್ಲಿ ಮಲ್ರಲ್ಲ.
ಹಾಗೆ ಅವರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ತುಂಬ ಕಷ್ಟ ಇರುತ್ತೆ ಈ ಕೆಲಸ. ನಮಗಂತೂ ಮಾಡೋಕ್ಕೆ ಆಗಲ್ಲ ಈ ಕೆಲಸ. ನೋಡಿ, ನಾವು ಇವಾಗ ಇಲ್ಲಿ ಇನ್ನೊಂದು ಲಾರಿ ಇರುತ್ತೆ ಬೋರ್ವೆಲ್ ಲಾರಿ ಜೊತೆ, ಅದನ್ನು ಸಪೋರ್ಟ್ ಲಾರಿ ಅಂತೀವಿ. ನೋಡಿ, ಇದು ಸಪೋರ್ಟಿಂಗ್ ಲಾರಿ. ಆ್ಯಕ್ಚುಲಿ ನಾನು ರವಿರಾಜ್, ನನ್ನ ಪಕ್ಕದಲ್ಲಿರೋರು ನನ್ನ ಸ್ನೇಹಿತ ತ್ಯಾಗರಾಜ್ ಅಂತ. ಇವರು ಚಾಕ್ಲೇಟ್ ಸ್ಟಾರ್ ಏಜೆನ್ಸಿ ಅಂತ ನಡೆಸ್ತಿದ್ದಾರೆ. ಆ ಒಂದು ಚಾಕ್ಲೇಟ್ ಸ್ಟಾರ್ ಏಜೆನ್ಸಿ ಅಂಡರಲ್ಲಿ ಈ ಒಂದು ಬೋರ್ ಲಾರಿನ ತೊಗೊಂಡಿದ್ದಾರೆ. ಅವರೇ ಇದನ್ನೆಲ್ಲ ಸಂಪೂರ್ಣವಾಗಿ ನಡೆಸ್ತಿರೋದು ಇಲ್ಲಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇವ್ರ ಹತ್ರನೇ ಕೇಳೋಣ ಬನ್ನಿ. ಹಾಯ್ ತ್ಯಾಗರಾಜ್ ಅವರೇ.
ನಮಸ್ತೆ.
ನಮಸ್ತೆ. ನಮಗೆ ಈ ಬೋರ್ವೆಲ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ ತಾವು?
ಈ ಸಂಖ್ಯೆಯಲ್ಲಿ ಇವಾಗ ಒಂದು ಸೀಸನ್ ಅಂದ್ರೆ ಫಾರ್ ಕಂಟೆಂಟ್ಸ್ ಅಂದರೆ ಭಾಳ ನೀರಿನ ಸಂಖ್ಯೆ ಪ್ರಮಾಣ ಭಾಳ ಅತಿ ವಿರಳವಾಗಿದೆ. ಬೋರಿನ ಸಂಖ್ಯೆ ಬೇಕೇ ಬೇಕಾಗಿದೆ. ತೋಟಗಳು ಭಾಳ ಹಾಳಾಗೋಗಿದೆ. ನಾವಿಲ್ಲಿ ಬೋರಿನ ಇದಕ್ಕೆ ಒಂದು ಉದ್ದೇಶ ಏನು ಅಂದರೆ, ನವೆಂಬರ್ ಡಿಸೆಂಬರಲ್ಲಿ ಸೀಸನ್ ಇದ್ದಿದ್ದಿಲ್ಲ ಅಷ್ಟಕ್ಕೊಂದು. ಜನವರಿಯಿಂದ ಅಪ್ಡೇಟ್ ಫೆಬ್ರವರಿಯಲ್ಲಿ ಎಲ್ಲ ಕಡೆ ಇಡೀ ಕರ್ನಾಟಕ ಆಲ್ ಆಫ್ ನೀರಿನ ಸೋರ್ಸ್ ಅತಿ ಪ್ರಮಾಣ ಕಡಿಮೆ ಆಗುತ್ತೆ ಹೋಯ್ತು. ಇವಾಗ 4 ಜಿಲ್ಲೆಗಳನ್ನ ನಾವು ಮೇಂಟೈನ್ ಮಾಡ್ತೀವಿ. 4 ಜಿಲ್ಲೆಗಳು ಅಂದರೆ ಚನ್ನಗಿರಿ, ಆಮೇಲೆ ಈ ಕಡೆ ದಾವಣಗೆರೆ, ಆಮೇಲೆ ಚಿತ್ರದುರ್ಗ ಸೈಡು, ಆಮೇಲೆ ಸಂತೆಬೆನ್ನೂರು, ಮಾಯಕೊಂಡ, ಟೋಟಲ್ ಒಂದು 1,500 ಹಳ್ಳಿಗಳನ್ನ ಮೇಂಟೈನ್ ಮಾಡ್ತೀವಿ. ಆದರೆ ಇಲ್ಲಿ ನೀರಿನ ಸಂಖ್ಯೆ ಪ್ರಮಾಣ ಕಡಿಮೆ ಆಗಿರೋದ್ರಿಂದ ತೋಟ ಉಳಿಸ್ಕೊಳಕ್ಕೆ ಭಾಳ ಹೊಡೆದಾಡ್ತಾರೆ. ಅತಿ ದರದಲ್ಲಿ ನಾವು ಭಾಳ ಕಡಿಮೆ ದರದಲ್ಲಿ ಮಾಡಿಕೊಟ್ಟು ರೈತರನ್ನ ಕಾಪಾಡ್ಕೊಂತ ಇದೀವಿ. ಒಂದೊಂದು ಸಲ ದುಡ್ಡಿರಲ್ಲ, ಬಂಗಾರ ಮಾರಿಕೊಡ್ತಾರೆ, ಏನೋ ಒಂದು ಮಾಡ್ತಾರೆ. ಅದರಲ್ಲಿ ನಾವು ಹೊಡೆದು ಕಂಟೆಂಟ್ಸ್ ಡೀಸೆಲ್ಗೆ ಹಿಂಗೆ ಮಾಡ್ತಾಯಿದ್ದೀವಿ. ಈ ಕಂಟೆಂಟ್ಸಲ್ಲಿ ನಮ್ಮ ಲಾರಿ ಮಂಜುನಾಥ ಬೋರ್ವೆಲ್ಸಲ್ಲಿ ಒಳ್ಳೆ ನೀರು ಕೊಟ್ಟಿದೆ, ಎಲ್ಲ ರೈತರಿಗೂ ಕಾಪಾಡಿದೆ. ಇವಾಗ ಯಾರ್ದು ಬೋರ್ ಫೇಲ್ ಆಗಿಲ್ಲ. ಈ ಲಾರಿನ ಯಾರು ಕಾಯ್ತಾರೋ ರೈತರು ಅವ್ರಿಗೆ ಒಳ್ಳೆ ನೀರು ಕೊಟ್ಟಿದೆ. ಇವಾಗ ಹೊಡಿತಾ ಇದ್ವಲ್ಲ ಇಲ್ಲಿ ತ್ಯಾವಳಿಗೆ ಗ್ರಾಮದಲ್ಲಿ, ಇವನು 5 ದಿವಸ ಆಯ್ತು ಲಾರಿ ಕಾಯ್ಕತ್ತಿ. ಇವನಿಗೆ ರಾತ್ರಿ ಮಿಡ್ ನೈಟಲ್ಲಿ 3 ಗಂಟೆ ಬಂತು, ಬೆಳಗಿನ ಜಾವ 4:30 5 ಗಂಟೆಗೆ ನೀರು ಕೊಟ್ಟಿದೆ. ಅಂದರೆ ನಾವು ವೀರಭದ್ರೇಶ್ವರ ಬೋರ್ವೆಲ್ಸ್ ಸ್ಥಾಪನೆ ಮಾಡಿದ್ವಿ. ನಾನೇ ಕಂಪ್ನಿ ಸ್ಥಾಪಕ ಆಗಿದ್ದು, ನಡೆಸ್ಬೇಕು, ರೈತರಿಗೆ ಒಳ್ಳೇದು ಮಾಡಬೇಕು, ಒಂದು ಒಳ್ಳೆ ಹೆಸರು ಪಡಿಬೇಕಂತಾನೆ ಮಾಡಿದೆ. ಇವತ್ತು ರೈತರು ಈ ಮಂಜುನಾಥ ಬೋರ್ವೆಲ್ಸಿಂದ ಎಲ್ಲರೂ ರೈತರು ಒಳ್ಳೆ ಚೆನ್ನಾಗಾಗಿದ್ದಾರೆ, ತೋಟನೂ ಉಳಿಸ್ಕೊಂಡಿದ್ದಾರೆ. ಇವಾಗ ಅನುಕೂಲ ಮಾಡಿಕೊಡ್ತಾ ಇದ್ವಿ. ಕೆಲವು ಜನರು ಇವಾಗ ಸ್ಟಾರ್ಟಿಂಗ್ ಪಿಕಪ್ಪಲ್ಲಿ ಆಗಿದ್ದಾರೆ. ಆಮೇಲೆ ಇವಾಗ ರೈತರು ಒಂದು ಸ್ವಲ್ಪ ಈ ಮಂಜುನಾಥ ಬೋರ್ವೆಲ್ಸ್ ಬಂದಾಳಿಂದ ಈ ಗಾಡಿನ ನಾವು ವೀರಭದ್ರೇಶ್ವರ ಸ್ಥಾಪನೆ ಮಾಡಿದ್ವಲ್ಲ, ಈ ಶ್ರಮದಲ್ಲಿ ಭಾಳ ಜನ ನಮ್ಮ ವರ್ಕರ್ಸ್ ಅಂಡ್ ಡ್ರಿಲ್ಲರ್ಸ್ ಅಂಡ್ ನಮ್ಮ ಕಂಪನಿಯ ಸ್ಥಾಪಕರ ಮಾಲೀಕರು ಇದ್ದಾರೆ ಮಂಜುನಾಥ ಬೋರ್ವೆಲ್ಸರು. ಅವರು ಭಾಳ ಸಪೋರ್ಟ್ ಮಾಡಿದ್ದಾರೆ. ಭಾರಿ ಒಳ್ಳೆ ಜನ ಅವರು, ಮಂಗಳೂರಿನವರು. ಆದರೂ ಅವರು ತಿರ್ಚಗೋಡಲ್ಲಿ ಹೋದಾಗ ಈ ಲಾರಿನ ಕಂಟೆಂಟ್ಸ್ ಮಾಡಿದಾಗ ತ್ಯಾಗರಾಜ್ ಅವರೇ ಕರ್ಕೊಂಡೋಗಿ, ನಿಮಗೆ ಇನ್ನೂ ಲಾರಿಗಳು ಬೇಕಾದ್ರೆ ನಾನು ಕೊಡ್ತೀನಿ, ತ್ಯಾಗರಾಜ್ ಅವ್ರು ನಡೆಸ್ತೀರಾ, ನಡೆಸಿ, ಜನರಿಗೆ ಒಳ್ಳೇದು ಮಾಡಿ ಅಂತ ಹೇಳಿ ಕಳಿಸಿದ್ರು ಮಾಲೀಕರು. ಇವತ್ತು ಈ ಬೋರ್ವೆಲ್ ಬಂದಾಗ್ಲಿಂದ ಮಂಜುನಾಥ ಎಲ್ಲ ಹೋದ್ರು ನೀರು ಕೊಡ್ತಾ ಹೋಗಿದೆ. ಈ ಚಾಕ್ಲೇಟ್ ಸ್ಟಾರ್ ಏಜೆಂಟ್ಗೆ ಒಂದು ಉತ್ತಮ ರೆಸ್ಪಾನ್ಸಿಬಲ್ ಆಗಿದೆ, ರೈತರಿಗೆ ಒಳ್ಳೇದಾಗಿದೆ. ದುಡ್ಡು ಮುಖ್ಯ ಅಲ್ಲ, ನಾವು ರೈತರಿಗೆ ಒಳ್ಳೇದು ಮಾಡ್ತೀವಿ. ಕಡಿಮೆ ದರದಲ್ಲಿ ರೇಟ್ಗಳನ್ನ ಹಾಕೊಂಡು ಪೈಪಿಂದ ಆಗಲಿ ಯಾವುದೇ ಒಂದರಲ್ಲಿ ಕಂಜೆಷನ್ ಮಾಡ್ಕೊಂಡು ಎಲ್ಲ ಉಳಿಸ್ಕೊಟ್ಟಿದ್ದೀನಿ.
ಇಷ್ಟಕ್ಕೊಂದು ಮಾಡಿಕೊಟ್ಟು ಭಾಳ ನಡೆಸ್ತಾ ಇದೀವಿ. ಹಿಂಗೆ ನಡೀಲಿ ಅಂತ ನಾವು ಹೇಳ್ತೀವಿ. ರೈತರಿಗೆ ಒಳ್ಳೇದಾಗಲಿ, ನೀರು ಬೀಳಲಿ ಅಂತಲೇ ಬಯಸ್ಕೊಂತ ಬರ್ತೀವಿ. ನಮ್ಮ ಗಾಡಿ ಯಾವತ್ತು ಹೋದರೂ ನೀರು ಕೊಡ್ಲಿದ್ದಂಗೆ ಬಂದಿಲ್ಲ. ಯಾವುದೇ ರೈತರಿಗಾಗಲಿ 2 ಇಂಚರ ಕೊಟ್ಟಿದೆ, 1.5 ಇಂಚರ ಕೊಟ್ಟಿದೆ. ಇಲ್ಲಿಂದ ಪಾಂಡಮಟ್ಟಿ ಹೊಡೆದಿವಿ, ಚನ್ನಗಿರಿ ಟೋಟಲ್ ಫಾರ್ ಎಲ್ಲ ಸಕ್ಸಸ್ಫುಲ್ ಆಗಿ ಬಂದಿದೆ. ಸಂತೆಬೆನ್ನೂರು ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಚೆನ್ನಾಗೇ ನೀರು ಕೊಟ್ಕೊಂತ ಬಂದಿದೆ.
ಹಾಂ ಹಾಂ ಹಾಂ
ಇವಾಗಲೂ ಇಲ್ಲಿ ತ್ಯಾವಣಿಗೆ ಗ್ರಾಮದಲ್ಲಿ ಈ ಒಂದು ನೀರಿದ್ದಿಲ್ಲ, ಈ ರೈತರಿಗೂ ನೀರು ಕೊಟ್ಟಿದೆ. ಇನ್ನು ಮುಂದೆನೂ ಕೊಡ್ತಾ ಹೋಗುತ್ತೆ.
ಓಕೆ.
ಯಾಕೆಂದರೆ ಇದು ಮಂಜುನಾಥ ಧರ್ಮಸ್ಥಳ ಗಾಡಿ, ಹಂಗಾಗಿ ಇದು ನೀರು ಫೇಲ್ ಆಗೋದು ಅತಿ ವಿರಳವಾಗಿ.
ಹಾಂ ಹಾಂ
ಈ ಗಾಡಿ ಬಂದಾಗಲಿಂದನೂ 1.5 ಇಂಚರ ಸಕ್ಸಸ್ಫುಲ್ ಮಾಡಿದೆ.
ಹಾಂ ಹಾಂ. ಅಂದರೆ ಇವಾಗ ಸಿಕ್ಕಾಪಟ್ಟೆ ಸೀಸನ್, ಸಿಕ್ಕಾಪಟ್ಟೆ ಬ್ಯುಸಿ ಇದಿರ ತಾವೆಲ್ಲ ಇವಾಗ.
ಬ್ಯುಸಿ ಅಂದರೆ ಹೇಳೋಕ್ಕಾಗದು, ರೈತರು ಕಾಯ್ತಾ ಇದ್ದಾರೆ ನಮ್ಮ ಗಾಡಿಗೋಸ್ಕರ.
ಹಾಂ ಹಾಂ ಹಾಂ.
ಇನ್ನು ಅಟೆಂಪ್ಟು ಇವಾಗ ನೆಕ್ಸ್ಟು ಒಂದು 20 ಹಳ್ಳಿಗಳು ಬುಕ್ ಆಗಿದ್ದಾವೆ ನಮಗೆ ಪಾಯಿಂಟ್ ಹೊಡಿಲಿಕ್ಕೆ.
ಹೌದೌದು.
ಬಟ್ ಅದು ನೀರಿನ ಪರಿಸ್ಥಿತಿ ಇಲ್ಲಾಂದರೆ ಗಿಡ ಒಣಗೋಗುತ್ತೆ, ಅಡಿಕೆ ಹೋಗುತ್ತೆ.
ಹಾಂ ಹಾಂ ಹಾಂ.
ಅದು ಕಂಟೆಂಟ್ಸ್ ಅದರಿಂದನೇ ಡಿಪೆಂಡಬಲ್ ಆಗಿರೋದು ಇವಾಗ. ಅಲ್ಲ, ಅಡಿಕೆ ಇಲ್ಲದೆ ಜೀವನ ಯಾವುದೂ ಇಲ್ಲ ಇವಾಗ.
ಹೌದೌದು ಹೌದೌದು, ಕರೆಕ್ಟ್ ಲೆಕ್ಕ.
ಅಡಿಕೆ ಇದ್ರೇ ಎಲ್ಲ ನಡೀತಾ ಇರೋದು.
ಹೌದು
ಅದರಿಂದನೇ ನಾವು ಇದನ್ನ ಮತ್ತೆ ಇವಾಗ ಎಲ್ಲರೂ ಒಂದು ದುಡಿಮೆ ಅನ್ನೋದಂದ್ರೆ ರೈತರಿಗೆ ಇದೇ ಆಸರೆ ಆಗಿರೋದು ಇವಾಗ.
ಹೌದು.
ಇವಾಗ ಮೆಕ್ಕೆಜೋಳನೂ ಇಲ್ಲ 2 ವರ್ಷದಿಂದ.
ಹಾಂ ಹಾಂ ಹಾಂ.
ಇದು ಅಡಿಕೆಯಿಂದನೇ ಏನಾರು ಮಾಡ್ಕೋಬೇಕು, ಮನೆತನ ನಡ್ಸ್ಕೋಬೇಕು, ಏನೋ ಒಂದು ಈ ಥರ ಮಾಡಬೇಕು, ಮದುವೆ ಮಾಡಬೇಕು, ಏನೇ ಒಂದಾದ್ರೂ ಇದರಿಂದನೇ ಜೀವನ ಸಾಗಿಸ್ತಾ ಇದ್ದಾರೆ.
ಹ್ಞೂ.
ಇದೇ ನಮ್ಮ 4 ಡಿಸ್ಟಿಕಲ್ಲಿ ಆಸರೆ ಆಗಿರೋದು ಅಡಿಕೆ ಬೆಳೆ.
ಹೌದು, ರೈತನಿಗೆ ಮುಖ್ಯವಾಗಿ ನೀರು ಬೇಕಲ್ವಾ?
ಹ್ಞೂ
ನೀರು ಸಿಗೋದೇ ಭೂಮಿಯಿಂದ. ಎಲ್ಲರೂ ಮಳೆ ಬರಲಿಲ್ಲ ಅಂತಂದ್ರೆ ಭೂಮಿಯಿಂದನೇ ತೆಗಿಬೇಕಾಗುತ್ತೆ.
ಹ್ಞೂ
ನೀವು ತುಂಬಾ ಮುಖ್ಯವಾಗ್ತೀರ ಅವಾಗ ರೈತರಿಗೆ.
ಹ್ಞೂ ಹ್ಞೂ
ರೈತರಿಗೆ ಅವಶ್ಯಕವಾಗ್ತೀರಾ ನೀವು. ನೀವು ಜೀವನ ಕೊಡ್ತೀರಾ, ಒಂದು ಜೀವನನೇ ರೂಪುಗೊಳ್ತೀರಾ.
ಹ್ಞೂ.
ಹಾಗೆ ನೀವು ಕೆಲಸ ಹೆಂಗ್ ಮಾಡ್ತೀರಾ, ನಿಮ್ಮ ಅಂದ್ರೆ ಬ್ಯಾಕ್ ಎಂಡ್ ಕೆಲಸ ಹೆಂಗ್ ನಡೀತದೆ, ನಿಮ್ಮ ಲೇಬರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಆಪರೇಟರ್ಸ್ ಆಗಿರ್ಬೋದು, ಇದನ್ನ ಕೆಲಸ ಹೇಗ್ ಮಾಡ್ತಾರ ಅಂತ ನೀವು ತೋರಿಸ್ಕೊಡ್ತೀರಾ ಸ್ವಲ್ಪ?
ಎಲ್ಲ ಹಳ್ಳಿಗಳಲ್ಲಿ ನಾವು ಈಗ ವರ್ಕ್ ಮಾಡ್ತಿದ್ದೀರಲ್ಲ, ಪ್ರಾಕ್ಟಿಕಲ್ ಅಲ್ಲಿ ತೋರಿಸ್ತೀನಿ.
ಹ್ಞೂ. ಓಕೆ.
ಅಂದರೆ ವರ್ಕ್ ಪ್ರೊಸೆಸರ್ ಎಲ್ಲ 30 ಏಜೆಂಟ್ಗಳನ್ನ ಇಟ್ಟಿರೋದು, ಹುಡ್ರು ಎಲ್ಲ ಛತ್ತೀಸ್ಗಢ ಹುಡ್ರನ್ನೆಲ್ಲ ಇಟ್ಟಿದ್ವಲ್ಲ, ಚೆನ್ನಾಗೇ ವರ್ಕ್ ಮಾಡ್ತಾರೆ.
ಹಾಂ
ಎಲ್ಲೇ ಹೋದ್ರು ಹಳ್ಳಿಗಳಲ್ಲಿ ಒಂದು ಕಂಪ್ಲೇಂಟ್ಸ್ ಆಗೋದಿಲ್ಲ.
ಹಾಂ ಹಾಂ.
ಸೆಲೆಕ್ಟ್ ಮಾಡಕ್ಕೆ.
ಏಯ್ 20 ಎಕರೆ ಮೂವ. ನೋಡಿ, ಇದು ಕೇಸಿಂಗ್ ಪೈಪ್, ಇದು ಕೇಸಿಂಗ್ ಪೈಪ್ ತೆಗಿತಾ ಇರೋದು ಇವಾಗ. ಇಲ್ಲಿ ನೋಡಿ, ಬೋರ್ವೆಲ್ ವರ್ಕ್ ಮಾಡೋದು ಎಷ್ಟೊಂದು ಕಷ್ಟ ಇರುತ್ತೆ ಅಂತಂದ್ರೆ ರಾಡ್ಗಳನ್ನ ಎತ್ತಾಕ್ತಾ ಇರ್ಬೇಕು ಯಾವಾಗಲೂ.
ಏ, ಅದು ನೀರ್ ಚೆನ್ನಾಗಿ ಬರ್ತೈತಿ, ನೀವು ತೆಗೆದ್ರೇನ ಅಂತ ಮಾಡಿದೆ ನಾನು. ರಾಡ್ ಹಿಂಗ್ ಇಳಿಸ್ತಿದ್ರಲ್ಲ ನೀವು, ಗಾಡಿಯಾಗ ಹಚ್ತಿದ್ರಲ್ಲ, ಓ ನೀವು ಇಳಿಸಿ ಒಳಗ್ ರಾಡ್ ಒಟ್ಕೊಂಡ್ರಿ ಅಂತ ಮಾಡಿದೆ ನಾನು.
ಹೌದೌದು ಹೌದೌದೌದು, ನೀನೇನು ತರಂಗಿಲ್ಲ. ಬಾ ಬಾ, ಸರಿ ಬಾ, ಆಯ್ತು ಬಾ, ನೀ ಬಾ, ನೀನು ಬಾ. ಹಾಂ ಸರಿ ಆಯ್ತು ಬಾ. ಇಲ್ಲ ಇಲ್ಲ ಇಲ್ಲ, ವರ್ಕೌಟ್ ಆಗಲ್ಲ. ಹೌದೌದೌದು, ಬಾ ಬಾ. ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು. ಹಾಂ, ಅದಕ್ಕೆ ಕ್ಯಾಪ್ ಹಾಕ್ಬೇಕು ಈಗ. ಅದು ನಾವೇ ನೋಡ್ಕೋಬೇಕು, ನಾವು ಅದನ್ನೇ ನಾವೇ ಬಂದ್ ಮಾಡ್ಬೇಕಂತ ಕ್ಯಾಪ್ ಹಾಕ್ಬೇಕು. ಅದು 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 ನಾನು ನೋಡ್ಕೊಂತೀನಿ. ಇದು ಕ್ಯಾಪ್ ಹಾಕ್ತೀನಿ, ಹೆಚ್ಚು ಕಮ್ಮಿ ಆದರೆ ಬಿದ್ದರೆ ಅದು ಕ್ಯಾಪ್ ಹಾಕ್ತೀನಿ. ಹಾಂ ಸರಿ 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 ಸರಿ. ಹಾಂ ಸರಿ ಆಯ್ತು, ನೀನು ಅದೇ ಬಾ, ನೀನು ಬಾ ನೀನು. ಹಾಂ ಸರಿ ಬಾ ನೀನು ಬಾ. ಪಾಪ ಅವ್ರ್ದು ಅವತ್ತು ರಾತ್ರಿ ಒಂದು ಬಿಟ್ಟು ಹಣ ಹೋಗಿದ್ವಿ.
ಗಾಡಿ ಹತ್ರ ಬಾ, ಗಾಡಿ ಹತ್ರ ಬಾ, ದ್ಯಾವಣಿಗೆ ಹತ್ರ ಬಾ, ಪಾಯಿಂಟ್ ಹೇಳ್ತೀನಿ ಬಾ.
ಅವತ್ತು ಒಂದ್ ರಾತ್ರಿ ಅಣ್ಣ ಅವ್ರದ್ದೊಂದು ಬಿಟ್ಟು ಕೇಸಿಂಗ್ ಪೈಪು ಎಲ್ಲ.
खाना है? सांभर क्या है? सांभर क्या है? सांभर क्या? कैसे सर सांभर? ನೋಡಿ, ಇವರ ಜೀವನ ಹಿಂಗಿರುತ್ತೆ. ಬೋರ್ವೆಲ್ನಲ್ಲಿ ಕೆಲಸ ಮಾಡುವಂಥ ಒಂದು ಜೀವನ ಈ ಥರ ಇರುತ್ತೆ ನೋಡಿ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.